ಏನು ಗೀತಾಗ ಪೂರ ಆರಾಮಾತ ಹೆಂಗ?
ಏಯ್, ಅದು ಹೆಂಗಾರ ಯಾಕಾಗಿರ್ವಲ್ದಕ್ಕ, ಈಗ ಆರಾಮಾಗ್ಯಾಳಕಿ ಪೂರಾ. ನಾ ಕರೆನೇ ಹೇಳಕತ್ತೀನಿ, ನಡಿ ಮನಿಗ್ ಮೊದ್ಲ. ಅತ್ತಿಯರ ಬರ್ರಿ, ಆ, ಮಾವರ ನೀವು ಬರ್ರಿ, ಹೋಗೋಣ.
ತಮ್ಮರ ನೋಡ್ರಿ, ಏನ ತಪ್ಪು ಮಾಡ್ಯಾಳ, ಆದ್ರ ಸಿಟ್ಟಿನ ಕೈಯಾಗ ಯಾವುದೋ ಬುದ್ಧಿ ಕೊಡ್ಬೇಡ್ರಿ. ಒಂದಿಟ್ಟು ಆರಾಮಾಗಿ ಈಗ ಎತ್ರ ಮಾತಾಡ್ರಿ. ನಾವೇನು ಬರೋದಿಲ್ಲ, ನೀವ ಕರ್ಕೊಂಡು ಹೋರಿ, ನಾವೇನೋ ಹಂಗೆ ಅನ್ಕೊಳೋದು ಇಲ್ಲ. ಆಕಿ ಏನ ತಪ್ಪು ಮಾಡ್ಯಾಳ ಅಂತ ನಮಗೆ ಗೊತ್ತಾಕತೈತಿ. ಆ ತೊಂಬತ್ತು ಸಾವಿರ ಏನು ಮಾಡ್ಯಾಳ ಅನ್ನೋದು ಒಂದು ಗೊತ್ತಾತಂದ್ರ ಗೊತ್ತಾಗತ್ತ. ಅದ ಏನ ಮನೆಗೆ ಹಾಕಿರ್ತಾಳ, ಆಕಿರಿ ಏನು ಮಾಡ್ತಾಳ್ರಿ ತಮ್ಮರ ಅಂತ ಕೆಟ್ಟ ಬುದ್ಧಿಕಿಗಿಲ್ಲ. ಆತೋರಿ, ನೀವು ಹೋರಿ, ನಾವೇನು ಬರುದಿಲ್ಲ.
ಅಯ್ಯೋ ಅತ್ತಿಯರ, ನೀವು ಬರಕ ಬೇಕ್ರಿ, ನಾನು ಕೇಳದಲ್ರಿ. ಯಾಕಂದ್ರ ನಾಳೆ ನನಗ್ ಬರ್ತಾವ್ರಿ ಕೆಟ್ಟ ಹೆಸರು, ನಾ ರೆಡಿ ಇಲ್ಲ. ಬರ್ರಿ, ನಡ್ರಿ ಹೋಗೋಣ.
ನಾನು ಬರಲ್ರಿ, ನಾನು ಬರಲ್ಲ ಅಂತ ಹೇಳಕತ್ತೀನಿಲ್ಲ, ನಾನು ಎಲ್ಲೂ ಬರಲ್ಲ.
ನೀನು ಬರ್ತಿದ್ದಿ, ನಿಮ್ಮವ್ವ ನಿಮ್ಮ ಅಣ್ಣನು ಬರ್ತಾರ, ಮುಗೀತು, ಇಷ್ಟ ಮ್ಯಾಟ್ರು.
ನಿನ್ರಪ್ಪ ತಮ್ಮ.
ಹೇಳ್ರಿ ಅತ್ತಿಯರ.
ಹಂಗಲ್ಲಪ್ಪ, ನಾವು ಬರುದಿಲ್ಲ. ಸುಮ್ಮನೆ ಅಲ್ಲಿ ನಾವು ಬಂದ್ರೆ ಅದು ದೊಡ್ಡ ರಗಳೆ ಆಗತ್ತಾ. ನೀನ ಎಲ್ಲ ಮನ್ಯಾಗ ಯಾರಿಗೂ ಹೇಳಕ್ ಹೋಗ್ಬೇಡ, ನಿಮ್ಮವ್ರಿಗಲ್ಲಿ ನಿಮ್ಮ ಅಪ್ಪರಿಗಲ್ಲಿ. ಅದ ನೀನ ಸೂಕ್ಷ್ಮ ನೋಡಿ ಬಗೆಹರ್ಸ್. ಏಟ ಮಾಡಲಿ ನೀನು ಹೆಂಡ್ತಿ, ಒಂದಿಟ್ಟು ಸೂಕ್ಷ್ಮ ನೋಡ್ಕೊ.
ಇಲ್ರಿ ಅತ್ತಿಯರ, ಈ ಸರಿ ಮಾತ್ರ ಆಕಿದೇನು ಮುಚ್ಕೊಳಲ್ರಿ ನಾನು. ಇಷ್ಟು ದಿನ ನಾನು ಮಾಡಿರೋದು ಅದನ್ನ ರೀ, ದೊಡ್ಡ ತಪ್ಪು ಮಾಡ್ಬಿಟ್ಟಿ ನಾನು. ಆಕಿ ಏನ್ ಮಾಡಿದ್ರು ಎಲ್ಲಾನು ನನ್ನ ಹೆಂತೆಲ್ಲ ಬಿಡು, ನನ್ನ ಹೆಂತೆಲ್ಲ ಬಿಡು ಅಂತ ನಾನು ಎಲ್ಲ ಮುಚ್ಕೊಂಡ್ ಬಂದೀನಿ. ಇದುವರೆಗೂ ಆಕಿ ಮಾಡಿರೋ ಒಂದ್ ತಪ್ಪು ನಮ್ಮ ಅವ್ವನ್ ಮುಂದಾಗ್ಲಿ ನಮ್ಮ ಅಪ್ಪನ ಮುಂದಾಗ್ಲಿ ನಾನ ಹೇಳಿ ಯಾ ನನ್ನ ಹೆಂಡತಿ ತಪ್ಪಿತಸ್ತೆ ಅಂತ ನಾನು ಯಾವತ್ತೂ ತೋರ್ಸಿಲ್ರಿ. ಆಕಿಗೆ ಅದು ಬುದ್ಧಿಗೇಡಿ ಆಕಿ ಸಣ್ಣತನ ತೋರಿಸಿ ಆಕೆ ಎಲ್ಲಾರ ಮುಂದೂ ತಂದು ಏನು ಅವಕಾತ್ ಅದು ಆಕಿದೇನು ಆಕಿದೇನು ಯೋಗ್ಯತೆ ಐತಲ್ರಿ ಅದನ್ನ ಆಕೆ ಅಲ್ಲಿ ತೋರ್ಸ್ಯಾಳ ಎಲ್ಲಾರ ಮುಂದ. ಆ, ಈಗ ನೀವು ಬರಾರ ಇಲ್ಲ ಅಷ್ಟು ಹೇಳ್ರಿ, ನಂಗೂ ಸುಮ್ಮನೆ ಖಾಲಿ ಉಪ್ರಿಟಿ ಟೈಮ್ ಆಗತ್ರಿ, ಅದು ನನಗೂ ಆಗೋದಿಲ್ಲ. ಇನ್ನು ರಣ ರಣ ಬಿಸ್ಲಾಗ ಆ ಹುಡುಗಿ ಕರ್ಕೊಂಡ ನನಗೆ ಹೋಗೋದಾಗೋದಿಲ್ರಿ.
ಹಾಂ, ಹಂಗಲ್ರಿ ತಮ್ಮರ, ಒಂದಿಟ್ಟು ತಡ್ರಿ ಇಲ್ಲಿ. ನೋಡಿ ಸಂಗೀತ, ಈಗ ನೀನು ಅಲ್ಲಿ ಹೋಗಿ ನಿಮ್ಮ ಅವನ ಮುಂದೆ ನಿಮ್ಮ ಅವನ ಮುಂದೆ ನಿಮ್ಮ ಅತ್ತಿ ಮುಂದೆ ಬಿಡು, ಅದೇನು ಅನ್ಸೋದಿಲ್ಲ. ಈಗ ನಿಮ್ಮ ಮೈದ್ನ ನಿಮ್ಮ ಮೈದ್ನ ಹೆಂಡತಿ ಮುಂದೆ ನಿಂದ ಮರ್ಯಾದೆ ಹೋಗುತ್ತಾ, ಮತ್ತು ನಿನ್ನನ್ನು ಅವರೆಲ್ಲರೂ ಕಾಲು ಕಸ ಆಗಿ ನೋಡ್ತಾರೆ. ಒಮ್ಮೆ ನಾವೇನ ತಪ್ಪು ಮಾಡಿವಂದ್ರೆ ಮುಗಿದೋತು. ಅದನ್ನ ಎಬ್ಸ್ ಅದನ್ನ ಹಿಡ್ಕಂಡ ನೀನು ನಿನಗೆ ಒಂದು ಸಣ್ಣ ತಪ್ಪನ್ಯಾಗು ನಿನಗೆ ಮೂನೆನ್ ಕುಲ್ದ ಅಳ ಅಳಗ್ಸ್ಕೊಂಡಂಗೆ ಅಳಗ್ಸ್ಕೊಂಡ್ ಕುಂದಿರ್ತಾರ. ಅದಕ್ಕೆ ನಾ ಏನಂತೀನಿ, ಇಲ್ಲೇ ಹೇಳು, ಅದು ಏನಾಗೈತಿ ಏನಿಲ್ಲ ಅನ್ನೋದು ಇಲ್ಲೇ ಹೇಳ್ಬಿಡು. ಹ್ಞೂ ಅತ್ತಿಯರ, ನಾ ಹೋಗಿ ಅನ್ಕರ ಇಡ್ತೀನಿ ರೀ. ಹುಡುಗರು ಪಾಪ ಹೊಟ್ಟೆ ಹಸ್ಕೊಂಡ್ ಬರ್ತಾರ ದೊಡ್ಡ ಜಗದಾಗ, ಯಾಕೆ ಹುಡುಗರು ಪಾಪ ಅವು ಯಾಕೆ ಉಪವಾಸ ಇರ್ಬೇಕು? ಯವ್ವ, ನಾ ಏನು ಮಾಡಿಲ್ ಬೇಕಾರೇನ, ಖರೆ ಹೇಳಕತ್ತೀನಿ. ನಾನೆಲ್ಲ ಅಂಗಡಿ ಮಾಡಕ ರೊಕ್ಕ ಹಾಕಿನವ, ಅಷ್ಟ ನನಗೆ ಗೊತ್ತು. ನಂಬಿದ್ರೆ ನಂಬ್ರಿ, ಬಿಟ್ರೆ ಬಿಡ್ರಿ. ನಾನಂತೂ ಇನ್ನೊಂದು ಎರಡು ದಿನ ಇಲ್ಲೇ ಇರ್ತೀನಿ, ನಾನಂತೂ ಊರಿಗೆ ಹೋಗಲ್ಲ, ಎಲ್ಲೂ ಹೋಗಲ್ಲ.
ನಿಂತ್ಕೋ ನಿಂತ್ಕೋ ಸಂಗೀತ, ಸಂಗೀತ,
ಲೇ ಯವ್ವ, ಎಲ್ಲಿ ಹೊಂಟಿಯ ಮಗಳ? ಏನಾರ ಮಾಡ್ಕೊಂಡಿ ಯವ್ವ ಜೀವಕ್ಕ? ಎಲ್ಲಿ ಹೊಂಟಿ ದಡ ದಡ? ಇದು ಎಂತ ಹುಡುಗಿ ಐತಪ್ಪ ಯಪ್ಪ, ಎಲ್ಲಿ ಹೊಂಟಿದ?
ನೋಡ್ರಿ ಅತ್ತಿಯರ, ಈಕೆ ಏನು ತಪ್ಪು ಮಾಡಿಲ್ಲ ಅಂದ್ರ ಊರಿಗೆ ಬರಕ್ಕೆ ಯಾಕೆ ಇಷ್ಟ ಹೆತ್ರಕತ್ತಾಳ್ರಿ? ನೋಡ್ರಿ ಇಲ್ಲಿ ಹೆಂಗ್ ಹೋದ್ಲ.
ಏ ನೋಡ್ಲಾ ಯಪ್ಪ. ಆ, ಚಂದ್ರ, ಎಲ್ಲಿ ಹೋದ್ ನೋಡಾಕಿ?
ಎಲ್ಲೋ ಕಳವೆ, ಎಲ್ಲೂ ಹೋಗೋದಿಲ್ಲ. ಈರಣ್ಣನ ಗುಡಿಗೆ ಹೋಗಿರ್ತಾಳ, ಅಲ್ಲಿ ಹೋಗಿ ಕುಂತಿರ್ತಾಳ, ನಾ ಹೋಗಿ ಕರ್ಕೊಂಬರ್ತೀನಿ ಸುಮ್ನಿರ. ಇದು ಹಿಂಗಾದ್ರ ಬಗ್ಗೆ ಇರೋದಿಲ್ಲ. ಈಕಿ ಏನ್ ಮಾಡಿದ್ದಾಳ? ತೊಂಬತ್ ಸಾವಿರ ರೂಪಾಯಿನ, ಒಂದ್ ರೂಪಾಯಿ ಅಲ್ಲ ಎರಡು ರೂಪಾಯಿ ಅಲ್ಲ, ಈಕಿ ಹಿಂಗ ಓಡ್ ಹೊಕ್ಕಳ ಅಂದ್ರ ಏನೈತಿದು? ಒಂದ್ ಕೆಲಸ ಮಾಡ್ತೀನಿ, ನಮ್ಮವ್ವನ್ನ ನಮ್ಮಪ್ಪನ್ನ ಇಲ್ಲಿಗೆ ಬಾ ಅಂತೀನಿ, ಅಷ್ಟ ಮಾಡ್ತೀನಿ. ಅತ್ತಿಯರ,
ಏನಪ್ಪ?
ಆಕಿ ಹೋಗುಳಕ್ರಿ, ಈಗ ರಾತ್ರಿ ಮನೆಗೆ ಬರ್ಬೇಕಲ್ರಿ, ಎಡತ್ತಿ ಬರ್ತಾಳ ಬರ್ಲಿ ಆಕಿ, ನಾನು ನೋಡ್ತೀನಿ. ನಾನು ನಮ್ಮ ಅವ್ವನ್ನ ನಮ್ಮ ಅಪ್ಪನ್ನ ಇಲ್ಲೇ ಕರೆಸ್ತೀನಿ ರೀ. ಬೇಕಾದ್ರೆ ನಾನು ನನ್ನ ತಮ್ಮನ ತಮ್ಮನ ಅಂತೀನಿ ಕರ್ಸಕ್ ಹೋಗಂಗಿಲ್ರಿ.
ಏ ಏ, ಬೇಡಪ್ಪ, ಏ ಬೇಡ, ಸುಮ್ಮನೆ ಇಲ್ಲಿ ನಮ್ಮದು ಮರ್ಯಾದೆ, ನಾವು ಮರ್ಯಾದೆ ಗಿಡಾಕಿವಿ, ಬೇಡ. ಆಕಿನ ಮ್ಯಾಲಕ್ಕೆ ಹೋಗಿ ನಾ ಹೋಗಿ ಕರ್ಕೊಂಬರ್ತೀನಿ ತಡಿ. ಇಲ್ಲೇ ಎಲ್ಲಾರ ಈರಣ್ಣನ ಗುಡಿಯಾಗರ ಹನುಮಪ್ಪನ ಗುಡಿಯಾಗರ ಇರ್ತಾಳ, ಹೋಗಿ ನಾನು ಕರ್ಕೊಂಬರ್ತೀನಿ. ಒಂದೆರಡು ಸಮಾಧಾನ ಆಗಪ್ಪ. ಹಾಂ, ಹೊಡೆಯೋದು ಪಡೆಯೋದು ಮಾಡ್ಬಿಡಪ್ಪ, ಕರ್ಕೊಂಡು ಹೋಗಂತೆ ಅಂತ. ನಾವು ಬರ್ಬೇಕಲ್ಲ, ನಾವು ಬರ್ತೀವಿ. ಹಾಂ, ನಾನು ಒಂದು ಎರಡು ಸತಿ ಬಟ್ಟೆ ಇಟ್ಕೊಂತೀನಿ. ಹಾಂ, ಇವತ್ತೊಂದಿನ ಇದ್ದು ನಾಳೆ ಬರ್ತೀನಿ ಅಂತ. ನಮ್ಮ ಚಂದ್ರಪ್ಪನು ಬರ್ತಾನೆ. ಹಾಂ.
ಆತ್ರಿ ಅತ್ತಿಯರ, ನೀವ್ ಹೆಂಗ್ ಅಂತೀರಿ ಹಂಗ್ ಮಾಡ್ತೀನಿ ರೀ. ಈಗ ಈಗ ಬ್ಯಾಡಲ್ರಿ ನಮ್ಮವ್ವ ನಮ್ಮ ಅಪ್ಪ ಇಲ್ಲಿ ಬರೋದು. ನೀವ್ ಆಕಿಗೆ ಹೋಗಿ ಮಾತಾಡ್ಕೊಂಡು ಕರ್ಕೊಂಬರ್ರಿ, ಮುಂದೆ ಏನ್ ಮಾಡ್ಬೇಕಂತ ನೋಡನ್ರಿ. ಇದು ಸಣ್ಣ ವಿಷಯ ಅಲ್ರಿ ಅತ್ತಿಯರ. ಈಗ ತೊಂಬತ್ ಸಾವಿರಕ್ಕೆ ಮಾಡ್ಯಾಳ್ರಿ, ನಾಳೆ ಎರಡ್ ಲಕ್ಷ ಮೂರ್ ಲಕ್ಷಕ್ಕೆ ಮಾಡ್ತಾಳ್ರಿ. ಈಗ ನಮ್ಮ ಊರಾಗ್ರಿ ಒಬ್ರು ದಾಮರ್ಗೌಡ್ರ ಅಂತಿದ್ದರ್ರಿ, ಅವ್ರ ಮಗಳು ಬ್ಯಾರ್ಯಾರ ಊರಿಗೆ ಮದ್ವಿ ಮಾಡಿ ಕೊಟ್ಟಿದ್ರು. ಇದು ಆಗಿರೋ ಘಟನೆ. ಬ್ಯಾರ್ಯಾರ ಊರಿಗೆ ಮದ್ವಿ ಮಾಡಿಕೊಟ್ಟಿದ್ರಿ. ಆಕಿ ಏನ್ ಮಾಡ್ಯಾಳ ಅಂದ್ರೆ, ಇವು ನಿಮ್ಗೆ ಗೊತ್ತೈತೆ ಇಲ್ರಿ ಅತ್ತಿಯರ, ಈಗ ಮೊಬೈಲ್ನಾಗ ಆಟ ಆಡೋ ಬರ್ತಾವ್ರಿ ಅಂತ ಆಟ ಆಡೋದ್ರಾಗ ರೊಕ್ಕ ಹಾಕಿದಲ್ರಿ. ಬರೋಬ್ಬರಿ ಆಕೆ ಹಾಕಿರೋದು ಹದಿನೆಂಟು ಲಕ್ಷ ಚಿಲ್ರ ರೀ. ಒಂದ್ ರೂಪಾಯಿ ಅಲ್ಲ, ಎರಡ್ ರೂಪಾಯಿ ಅಲ್ಲ. ಮೊದ್ಲು ಆಡ್ದಾಗ ಗೆದ್ದಾಳ, ಗೆದ್ದು ಬಡ್ಡಿ ಸಾಲ ಕೊಟ್ಟಾಳ, ಹಂಗ ಹೆಂಗೋ ಜೀವನ ಆಗುತ್ತೆ ಅಂತ ಹೇಳಿ ಆರಾಮ ಬಡ್ಡಿ ಸಾಲ ಕೊಟ್ಕೊಂಡು ಆತ ಬಂದಿದ್ ಬಡ್ಡ್ಯಾಗ ಆಕೆ ಆಟ ಆಡ್ಕೊಂಡು ಹೋಗ್ಬೇಕಂತ ಮಾಡಿದ್ಲು. ಹದಿನೆಂಟು ಲಕ್ಷ ಮೈಮ್ಯಾಗ ಸಾಲ ತಗೊಂಡ್ಲು. ಸಾಲ ತಗೊಂಡು ಬ್ಯಾಂಕ್ನ ಬ್ಯಾಂಕ್ನಾಗ ತಗೊಂಡಿದ್ದು, ಬಂಗಾರಕ್ಕೆ ತಗೊಂಡಿದ್ದು ಎಲ್ಲ ಮೈಮ್ಯಾಗ ಬಂದ್ವು. ಒಂದಿನ ನಮ್ಮ ಊರು ಹೊರಗೆ ಒಂದು ಕೆರೆ ಐತ್ರಿ, ಆ ಕೆರಿ ಮ್ಯಾಗ ಒಂದು ಬೇನ್ ಗಿಡ ಐತಿ, ಆ ಬೇನ್ ಗಿಡಕ್ಕ ನೇಣಾಕೊಂಡು ಸತ್ತಳ್ರಿ. ಹಿಂಗ ಅಕ್ಕವ್ರ ಎತ್ತಿಯಾರ. ಅದಕ್ಕೆ ನಾ ಹೇಳಕತ್ತೀನಿ, ಅದ್ರಾಗ ನಮಗೊಬ್ಬಾಕಿ ಹೆಣ್ಮಗಳದಾಳ, ನಾವು ಇನ್ನ ಮುಂದೆ ದ್ವಾಡ್ದಾಗತ್ ನಮ್ದು ನಾಳೆ ನಮ್ದು ಸಂಸಾರ ತಿಳುವಳಿಕಿಂದ ಬದುಕ್ಬೇಕ್ರಿ ಅತ್ತಿಯಾರ. ಈಗ ನಾನು ಈ ಈ ಸಣ್ಣ ತಪ್ಪು ಮಾಡಿದಾಗ ನಾ ಆಕಿನ ಚೂಟ್ ಹಾಕ್ಲಿಲ್ಲ ಅಂದ್ರ ಈ ತಪ್ಪುಗಳು ದೊಡ್ಡ ಹೊಕ್ಕವು. ಆಕಿ ಮ್ಯಾಗ ನಂಗೆ ದ್ವೇಷ ಇಲ್ರಿ ಅತ್ತಿಯಾರ. ಬರ್ರಿ ಹೋಗಂಬರ್ರಿ.
ಹ್ಞೂ, ಆತ್ ನಡಿಯಪ್ಪ. ಒಂದು ಕೆಲಸ ಮಾಡೋಣ, ಅಲ್ಲೇ ಇರ್ತಾಳಾಕಿ, ಅಲ್ಲಿಂದಲೇ ಬಸ್ ಸತೀಶನ್ ಕರ್ಕೊಂಡು ಹೋಗೋಣಂತ. ನಡ್ರಿ, ಪುಟ್ಟಕ್ಕನ ಕರ್ಕೊಂಬರ್ತೀನಿ ನಡ್ರಿ. ಚಂದ್ರ.
ಯವ್ವ, ನಾನು ಹೊಲ್ದಾಗ ಕೆಲಸದವೆ, ಮತ್ ನಾನು ಯಾಕ ನೀ ಒಬ್ಬಾಕೆ ಹೋಗಿ ಬಂದ್ಬಿಡ್ಬೇಕು?
ಹಂಗಲ್ದ, ಮತ್ತೆ ನಾಳೆ ನಾ ಬರೋ ಮುಂದಾಗ ನಾನು ಒಬ್ಬೇಕಿಲ್ಲ ಯಪ್ಪ, ಅದಕ್ಕೆ ನೀನು ಬಂದ್ಬಿಡು.
ಹಂಗಲ್ ಬೇ ಯವ್ವ, ಈಗ ಮತ್ತ ಎಣ್ಣೆ ಹೊಡಕ್ ಹೋಗೋದೈತಿ, ಇನ್ನ ಹೊಲ್ದಾಗ ಕೆಲಸ ಅದಾವು. ಈ ಇದು ಒಂದಿಟ್ಟು ಮಳಿ ಬಂದಂಗ ಆಗಿದ್ದಕ್ಕ ನನ್ನಡಕ್ಕ ಭಾಳ ಕಳೆ ಹೊಟ್ಟೈತಿ, ಮತ್ ಕಳೆ ತೆಗಿಯಕ ಅದಕ್ಕೆ ಇದಕ್ಕೆ ಕೆಲಸ ಭಾಳ ಅದಾವ ಬೇವ.
ಯಾಕಿರ್ವಲ್ದಕ್ಕೆಪ್ಪ, ಒಂದ್ ನಾಡ್ದು ಬಂದು ಮಾಡ್ಕೇವಂತೆ ತಮ್ಮ. ಒಂದಿಟ್ಟು ಹೋಯ್ ಬಂದ್ಬಿಡು ಬಾರ. ನಾವು ಬೇಕಿಕ್ಕಿ ನೀ ನನಗೆ ಹಂಗೆ ದಡ ದಡ ಬಸ್ ಇಳ್ದು ಹತ್ತಕ್ಕಾಗೋದಿಲ್ಲ. ಅದ್ರಾಗ ಅವು ಚೀಟಿ ಈಗ ಯಾವಾಗ ಫ್ರೀ ಬಸ್ ಆಗ್ಯಾವಾಗ್ಯಾವು ಯಪ್ಪ, ನನಗೆ ಆಗುದಿಲ್ಲ ಆ ಗದ್ದಲ್ದಾಗ ತಮ್ಮ. ಅದಕ್ಕೆ ನೀನಾದ್ರೆ ಹೆಂಗಾರ ಮಾಡಿ ಒಂದಿಟ್ಟು ಸೀಟು ಪಾಟು ಹಿಡಿದು ಕೊಡ್ತೀಯಾ ತಮ್ಮ? ಬಾ ಹೋಯ್ ಬರುನಂತ.
ಮತ್ತ ಈಗ ಹೆಂಗೂ ನಿಮ್ಮ ಮಕ್ಳಿಗೂ ಕ್ರಿಸ್ಮಸ್ ರಜೆ ಕೊಟ್ರಲ್ರಿ ಮಾವರ, ಬರ್ತಿದ್ರು ಬಂದ್ಬಿಡ್ರಿ ನೀವು, ಅಷ್ಟ್ರು ಹೋಗಿ ಬರೋಣಂತ. ಏ ಬ್ಯಾಡ್ರಿ ಬ್ಯಾಡ್ರಿ, ನಾನು ನಮ್ಮ ಆಟ ಬರ್ತೀವಿ, ನೀವು ನಡ್ರಿ, ನಾ ಒಂದು ಒಂದು ಯಾವ್ದಾರ ಒಂದು ನಂದು ಜುಬ್ಬ ಹಾಕೊಂಬರ್ತೀನಿ ನಡ್ರಿ. ಹ್ಮ್ ಆತು ರೀ ಬರ್ರಿ.
ನಂಗೆ ಕರೆನ ಬೇಜಾರಾಗೈತಪ್ಪ ನಿಮ್ಮೆಲ್ಲರ ಮ್ಯಾಗುನು, ಆ ಜೋಶ ಇಲ್ಲ. ಅಲ್ಲ, ಹೊಸ ಕತ್ತಿನೂ ನೋಡುವಲ್ರಿ, ದುಡ್ಡ ದುಡ್ಡಪ್ಪನೂ ನೋಡುವಲ್ರಿ. ಎರಡು ದಿನ ಅಂತ ದುಡ್ಡ ದೊಡ್ಡಪ್ಪ ಹಾಕಿ ಬರೀ ಎಂಟುನೂರು ಒಂಬೈನೂರು ವ್ಯೂ ಮಾಡಾಕತ್ತೀರಿ. ಹೆಂಗೆ ಬೇಜಾರಾಗ್ಬಾರ್ದು ನಂಗೆ? ಸರಿ, ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ ಅಂತ ಹೇಳ್ಬೇಕಪ್ಪ. ನಾ ಅದನ್ನ ಮಾಡಕ್ಕೆ ಹೋಗಲ್ಲ, ಬರೀ ಇದು ಒಂದ ಕತಿ ಮಾಡ್ತೀನಿ. ಅದಕ್ಕೆ ಎರಡು ದಿನ ಆಯ್ತು ನಾ ಕಷ್ಟಪಟ್ಟು ರಾತ್ರಿ ಹಗಲು ಅಂತ ಕುತ್ಕೊಂಡು ಹಳ್ಳಿ ಸಂಸಾರದ ಕತೆ ಮತ್ತು ದುಡ್ಡ ದೊಡ್ಡಪ್ಪ ಮಾಡ್ತೀನಿ. ನೀವು ಯಾರು ನೋಡೋದ ಇಲ್ಲ ಅಂತೀರಿ, ಎಷ್ಟು ಬೇಜಾರಾಗುತ್ತೆ ಗೊತ್ತನ್ರಿ. ಅದಕ್ಕೆ ಯಾಕೆ ಸುಮ್ಮನೆ ದಣ್ಕೋಬೇಕು? ನಿಮ್ಗೆಲ್ರಿಗೂ ಬರೀ ಇದು ಒಂದ ಬೇಕಲ್ಲ, ಇದನ್ನ ಬೇಕಾದ್ರೆ ಮೂರು ಹೊತ್ತು ಹಾಕ್ಬಿಡ್ತೀನಿ ತಗೋರಿ ಕತಿ, ನಿಮ್ಮ ಇಷ್ಟ ಬಂದಂಗೆ ಆಗ್ಲಿ. ಏನೇ ಹೇಳ್ರಿ, ಭಾಳ ಬೇಜಾರು ಮಾಡಿರಪ್ಪ ನೀವು. ಅಳಬೇಕಂತೀನಿ, ಅಳುನು ಬರ್ತಿಲ್ಲ, ಸುಮ್ಮನೆ ಆ್ಯಕ್ಟಿಂಗ್ ಮಾಡಿದೆ ಮೂಗೇರ್ಸೋ ಥರ. ನೋಡ್ರಿ, ನಾನು ಮಾಡ್ಲೇ ಬೇಡ, ನಂಗೆ ಹೇಳ್ರಿ ನೀವು. ಯಪ್ಪ ಶಿವಪ್ಪ, ಯಪ್ಪ ಮುಂದಕ್ಕೆ ಬರಲ್ಲ ಅಂತ ಅವಾಗ ನಂಗೆ ಆಗಲ್ಲ. ಹೆಣ್ಣಿನ ಜನುಮಕ ಅಣ್ಣ ತಮ್ಮರು ಬೇಕು, ಹೆಣ್ಣಿನ ಜನುಮಕ ಅಣ್ಣ ತಮ್ಮರು ಬೇಕು, ಬೆನ್ನು ಕಟ್ಟುವರು ಸಭೆಯೊಳಗ, ಬೆನ್ನು ಕಟ್ಟುವರು ಸಭೆಯೊಳಗ ಸಾವಿರ, ಹೊನ್ನು ಕಟ್ಟುವರು ಉಡಿಯೊಳಗ, ಹೊನ್ನು ಕಟ್ಟುವರು ಉಡಿಯೊಳಗ.
ಯವ್ವಾ ಬೇಯವ್ವ.
ಎನಗೆ ಯಾರಿಲ್ಲಂತ ಮನದಾಗ ಮರುಗಿದರ, ಎನಗೆ ಯಾರಿಲ್ಲಂತ ಮನದಾಗ ಮರಗಿದರ, ಪರನಾಡಲೊಬ್ಬ ಪ್ರತಿ ಸೂರ್ಯ, ಪರನಾಡಲೊಬ್ಬ ಪ್ರತಿ ಸೂರ್ಯ ನನ್ನಣ್ಣ, ಬಿದಿಗೆ ಚಂದ್ರಮನ ಉದಿಯಾದ, ಬಿದಿಗೆ ಚಂದ್ರಮನ ಉದಿಯಾದ.
ಯವ್ವ ಯವ್ವ.
ಅಯ್ಯಯ್ಯಪ್ಪ, ಯಾವ ಬಂದೆ ಸುರೇಶ? ಅಯ್ಯ ಬಾ.
ಅಲ್ವೇ, ಅಗಲಿದ್ದ ಹೋದ್ರಕತ್ತೀನಿ, ನೀನೇನ್ ಹಾ ಅನ್ವಲಿ ಹೂ ಅನ್ವಲಿ.
ಅಯ್ಯ, ಇದು ಬೀಸದ್ರ ಕೇಳ್ತದಲ್ಲ, ಅದ್ರಾಗ ನಾನು ಒಬ್ಬಾಕಿ ಬೀಸಕತ್ತೀನಿ, ಹಾಡು ಅಡ್ಕೆನ್ ಬೀಸ್ತೀವಪ್ಪ, ಮತ್ತೆ ನಾವು ಬ್ಯಾಸರಾಗತ್ತಂತೇಳಿ ಒಬ್ಬಾಕೆ ಒಂದಿದ್ದೀನಿ. ಮತ್ತೆ ನನಗದು ಕೇಳಿಲ್ಲ ಬೀಸ ಸಪ್ಪಳದಾಗ. ಬಾ, ಈಗ ಬಂದೇನ? ಅಲ್ಲೇ ಅದಾಳನ ಸಂಗೀತ ಬರ್ಲಿಲ್ಲನ?
ಬಂದಾಳ ಸಂಗೀತ ಅಷ್ಟ ಅಲ್ಲ, ಅವ್ರವ್ವ ಅವ್ರ ಅಣ್ಣ ಪುಟ್ಟಕ್ಕ ಎಲ್ರು ಬಂದಾರ.
ಹೌದಾ, ಗುಂಡವಕ್ಕರ್ ಬಂದಾರ, ಮತ್ತೆ ಒಳಗೆ ಕರಿಲ ಬಾಡೆ. ಆರಾಮದಿರಿ ಅನ್ಸಕರ? ಬರ್ರಿ ಗುಂಡವಕ್ಕರ, ಆರಾಮದಿ ನೋಡ್ರಿ. ಹ್ಮ್ ಏನ್ರಿ ಕಡ್ಲಿ ಹೊಡ್ಯಾಕತ್ತಿದ್ರನ್ರಿ? ಹ್ಞೂ ರೀ. ಮತ್ತೆ ಹೋದ ವರ್ಷದ ಬಾಯ್ ಕಡ್ಲಿ ಮತ್ತೆ ಒಡೆದು ಇಟ್ಕೊಂಡ್ರೆ ಮತ್ತೆ ಬ್ಯಾಳಿ ಅದಕ್ಕೆ ಇದಕ್ಕೆ ಬೇಕಲ್ರಿ. ಮತ್ತೆ ಈಗ ನಮ್ಮ ಗೀತಾವ್ ಹೇಳೋಣಂದ್ರ ಗೀತಾವ ಬಸರದಾಳ, ಆಕಿ ಒಡೆಯಂಗಿಲ್ಲ ಈಗ. ಮತ್ತು ಅವ್ರ ಅವ್ರು ಹೊಡಿತೀನಿ ಅಂದ್ರೆ ಅವ್ರಿಗೂ ಯಾಕ ಸುಸ್ತಾಗೈತೆ ಅಂತ ನೆಗಡಿ ಕೆಮ್ಮು ಜ್ವರ ಅವ್ರಿಗೂ. ಮತ್ತು ಜಾತ್ರೆ ಪಾತ್ರೆಗೆ ಹೋಗಿ ಬಂದ್ರಲ್ರಿ, ಹಂಗಾಗಿ ನೆಗಡಿ ಕೆಮ್ಮು ಜೋರ ಐತೆ ಅವ್ರಿಗೂ. ಅವರು ಮಕ್ಕೊಂಡಿದ್ರ, ಮತ್ತೆ ಇನ್ನು ಯಾರು ಹೊಡಿಬೇಕು? ಮತ್ತೆ ಈಕಿನ್ನ ಸಂಗೀತವ ಯಾವಾಗ ಬರ್ತಾಳೆ ಏನಂತ ಗೊತ್ತಾಗಲಿಲ್ಲ ನನಗೆ. ಮತ್ತೆ ಒಡೆದ್ರ ಒಡೆ ಅಂತಡಿ ಒಂದಿವ್ಸ ಕಡ್ಲಿ ಅಂತಂದು ತೊಗೊಂಬಂದಿದ್ದು ನೋಡ್ರಿ. ಇಷ್ಟು ಒಡೆದೆ ನೀವು ಬಂದ್ರಿ. ಈ ಕಡೆ ಬರ್ರಿ, ಇಲ್ಲಿ ಕುಂದ್ರಿ, ನಾನು ಇವನು ಒಂದಿಟ್ಟು ಒಳಗೆ ಎತ್ತಿಟ್ಟು ಬರ್ತೀನಿ ಪುಟ್ಟಿಗೆ ಹಾಕಿ.
ನೀ ಬಿಡ್ಬೆ ಅವನಷ್ಟ, ನೀನು ಇವನ್ ತಗೋ, ಆ ಕಡ್ಲಿ ಬಳಿ ತಗೋ ನೀನು, ನಾನು ಅದನ್ನೆಲ್ಲ ಎತ್ತಿಡ್ತೀನಿ. ಆ, ಬಿಸುಕಲ್ಲ ಬಾಯ್ ಕಡೆ ಎದ್ ನೀನು ಕುಂದ್ರಿ. ಅತ್ತೆಯರ ಬರ್ತಾಳ ಅವ್ವ. ಏನ ಬರ್ತೀಯನ ಅಲ್ಲೇ ಇರ್ತೀಯ?
ಯಾಕ್ಲಾ ಸುರೇಶ, ಏನಾತ? ಹಾ, ಎದಕ್ಕೆ ಅಷ್ಟು ಸಿಟ್ಟಿಗಿದ್ದಿದಿ?
ಆರಾಮದಿರಿ ಅಮ್ಮರ? ಈ ಹಂಗೇನ್ ಹೆದರ್ಬೇಡ್ರಿ ಅಮ್ಮರ, ಎಲ್ಲ ಆರಾಮೈತಿ.
ಹ್ಞೂ ಅಪ್ಪ, ಆರಾಮದೀವಿ. ಇದೇನಪ್ಪ ಬನ್ನಿನ್ಮ್ಯಾಗ ಬಂದಿರಿ?
ಇವ್ರೇ ಇಬ್ರಿಗೆ ಗಂಡ ಹೆಂಡತಿಗೆ ಒಂಚೂರು ಬಿರುಸಾಕೈತ್ರಿ, ಅದಕ್ಕ ಒಂದ್ ಹಾಗ ನಿಂತ ಕಾಲಿನ ಮ್ಯಾಗ ಕರ್ಕೊಂಬಂದಾರೆ ಮಾವರ.
ಯಾಕ ಎಲ್ಲ ಆರಾಮೈತಿಲ್ಲ?
ಇ- ಇಲ್ಲ ಅಡ್ರಿ, ಏನಿಲ್ಲ, ನೀವು ಗಾಬರಿ ಆಗ್ಬೇಡ್ರಿ.
ಯಾಕ್ಲಾ ಸುರೇಶ ಪೇಚಾಡಿದೆ ಜೊತೆಗೆ? ಆ ಎಲ್ಲ ಪುಟ್ಟವೆಲ್ಲದಳ?
ನೀವು ಬರ್ರಿ ಇಲ್ಲಿ ಕೂತ್ಕೋರಿ ಮಾವರ.
ಎಲ್ಲದಳ ಪುಟ್ಟಿ?
ಯಮ್ಮ, ನಾ ಬಂದೆ.
ಅಯ್ಯ ನನ್ನ ಬಂಗಾರ, ನನ್ನ ಬಂಗಾರ ಗಿಟ್ಟೆ ಯವ್ವ ಇದು, ನನ್ನ ಬಂಗಾರ ಗಟ್ಟಿದು. ಬಾ, ಎಲ್ಲೋಗಿದ್ದಿ? ಬಂದ ಕೂಡಲೇ ಒಳ ಬರಕ್ ಬರುದಿಲ್ಲನೆ? ಆ
ಬಾಲೆ ಸಂಗೀತಿ, ಎದಕ್ ಜೀವ ತಿಂತೀನಿ ಅಂದ
ಯಾಕ್ಲ, ಏನಾತ? ಏನಾಗೈತದ? ಒಳಗರ ಬರಕ್ ಬಿಡು. ನಾಲ್ಕು ಮಂದಿ ನಾಲ್ಕು ಥರ ಮಾತಾಡ್ತಾರ ನೋಡಿ ನೀವು ಹಿಂಗೆ ಮಾಡೋದಕ್ಕ.
ಹೇಳ್ತೀನಿ. ಅಪ್ಪ ಎಲ್ಲದನ, ರಮೇಶ್ ಎಲ್ಲದನ, ಗೀತಾವ್ ಎಲ್ಲದ ಹೇಳು. ಅಪ್ಪ ಎಲ್ಲೋಗ್ಯಾನ?
ತಡ್ಕ ತಡ್ಕ ಒಂದಿಟ್ಟ.
ಅಮ್ಮ, ಅಮ್ಮ, ಚಿಕ್ಕಮ್ಮ ಎಲ್ಲದಾರಮ್ಮ?
ಹೋಗ್, ಒಳಗ ರೂಮ್ನಾಗ ಅದಾರ ನೋಡ್, ಕರ್ಕೊಂಬೋಗ್.
ಚಿಕ್ಕಮ್ಮ,
ಹ್ಮ್ ಯಾಕವ ಏನಾಗೈತಿ? ಇಬ್ರು ಏನ್ ಎದಕ್ ಪೀಚಾಡಿರಿ? ಹಾ.
ಯವ್ವ, ನಾ ನಿನಗೇನ ಕೇಳ್ದೆ, ಐತನ ಅದ್ರ ಖಬರ್?
ನಿಂದೇನ್ ಕಾಟ್ಲಾ ಯಪ್ಪಾರ ಸುರೇಶ ನಿಂದ? ನೋಡ, ಅವ ಮ್, ಯಾರ ರಮೇಶ ಮತ್ತ ನಾಗರಾಜ ಆಕಿ ಮೋನಿಕರ್ ಮಾವನ ಮನೆಗೆ ಹೋಗ್ಯಾರ. ಅವರು ಇನ್ನೂ ಬಂದಿಲ್ಲ. ನಿಮ್ಮಪ್ಪ ಹೊಲಕ್ಕೆ ಹೋಗ್ಯಾನ, ಇನ್ನೇನು ಬರ್ತಾನ. ಇವರು ಆಗಲೇ ಫೋನ್ ಮಾಡಿದ್ದ ರಮೇಶ, ಬರಕತ್ತೀನ್ಯವ್ವ ಅಂತಂದು. ಆತ್ನ ಇನ್ನೊಂದು ಹತ್ತು ಹದಿನೈದು ನಿಮಿಷ ಇಲ್ಲಿಗೆ ಬರ್ತಾರೆ. ಎಲ್ಲರೂ ಬರ್ತಾರ. ಕುಂದ್ರು ಕುಂದ್ರು, ನಿಂದ್ರು, ನೀರು ಕುಡಿ, ಬರ್ತಾರ ಆಟತ್ತನತ್ಲೆ. ಲೇ ಸಂಗೀತಿ, ಬಾ ಹೋಬಾ, ನಿಮ್ಮ ಅವ್ವರಿಗೆ ನಿಮ್ಮ ಅಣ್ಣರಿಗೆ ಒಂದಿಟ್ಟೆ ಚಾರ ಏನ್ರ ಮಾಡ್ಕೊಂಡ್ ಬರ್ಬಾ, ಬಡಬಡ ಹೋಗು.
ತಡಿಯವ್ವ, ಆಕೆ ಎಲ್ಲೂ ಹೋಗೋದಿಲ್ಲ. ಆಕಿ ಈ ಮನೆಗೆ ಗೆಸ್ಟ್ ಈಗ. ಒಂದ್ ಸ್ವಲ್ಪ ಸುಮ್ನಿರು ನೀನು. ಕುಂದ್ರಲ್ಲಿ ನೀನು. ನಿಮ್ಮ ಅಣ್ಣನ ಮಗ್ಳು ಒಂದಿಟ್ಟು ಕುಂದ್ರ ನೀನ.
ಯಾಕ್ಲ, ಏನ್ ಮಾಡ್ಯಾಳಕಿ ಸುರೇಶ? ಯಾಕ ಯಪ್ಪ ಅಂತ ಸಿಟ್ಟಿಗೆದ್ದಿಯಲ್ಲ? ಹಾ, ಮೊದ್ಲ ನೀ ಹೆಂಡತಿ ಮ್ಯಾಗ ಘನ ಜೀವಿದ್ದಿ, ಏನಾಗೈತಿ?